ಹಲೋ ಚಾಂಪಿಯನ್ಸ್, ಹೇಗಿದ್ದೀರಿ? ನಾನು ನಿಮ್ಮ ಪ್ರೀತಿಯ ಗುರುರಾಜ್ ಬುಲ್ಬುಲೆ, ನಿಮ್ಮೊಟ್ಟಿಗೆ ಈಗ ಸಾಧನಾ ಯೂಟ್ಯೂಬ್ ಚಾನಲ್ನಲ್ಲೇ. ಸರ್ವಜ್ಞ ಅವರ ಪ್ರಸಿದ್ಧವಾದ ಒಂದು ಹೇಳಿಕೆ, ಚಿತ್ರವನ್ನು ನವಿಲುಳು ವಿಚಿತ್ರವನು ಗಗನದೊಳು, ಚಿತ್ರವನು ನವಿಲುಳು ವಿಚಿತ್ರವನು ಗಗನದೊಳು ಸೃಷ್ಟಿಸಿದವರಾರು ಸರ್ವಜ್ಞ. ಫಲಪುಷ್ಪಗಳನ್ನು ವರ್ಣ ಬಣ್ಣಗಳಿಂದ ಚಿತ್ರಿಸಿದವರಾರು ಸರ್ವಜ್ಞ. ನೋಡಿ, ಸಾಮಾನ್ಯವಾಗಿ ನಿಸರ್ಗದಲ್ಲಿರುವಂಥ ಅಸಂಖ್ಯಾತ ವಿಶಿಷ್ಟ ವಿಶೇಷ ವಿಸ್ಮಯಕಾರಿ ಇವೆಲ್ಲವುಗಳನ್ನು ನೋಡಿದಾಗ ಆ ನಿಸರ್ಗದ ಕುರಿತಾದ ಕುತೂಹಲ ಜಾಸ್ತಿ ನೋಡಿ. ಅದೇ ಮಾದರಿಯಲ್ಲೇ ಸಂಖ್ಯೆಗಳಿಲ್ಲದ ಗಣಿತ ಇಲ್ಲ, ಪ್ರಶ್ನೆಗಳಿರದ ಗಣಿತ ಇರಲ್ಲ. ಗಣಿತ ಅಂದ್ರೆ ಪ್ರಶ್ನೆ, ಪ್ರಶ್ನೆ ಅಂದ್ರೆ ಉತ್ತರ, ಉತ್ತರ ಅಂದ್ರೆ ಚಿತ್ರ. I mean to say, ಪ್ರಶ್ನೆ, ಉತ್ತರ ಮತ್ತು ಚಿತ್ರಗಳ ವಿಚಿತ್ರವಾದ ಸಂಬಂಧವನ್ನು ಹೊಂದಿರುವಂತಹ ಅಂಕಗಣಿತ, ಬೀಜಗಣಿತ, ರೇಖಾಗಣಿತ ತಮ್ಮ ಒಡಲೊಳಗೆ ತಮ್ಮೊಳಗೆ ಅಗಣಿತ ಗಣಿತದ ಸಂಖ್ಯಾ ವಿಧಗಳನ್ನ ಹೊಂದಿದ್ದ ಅವುಗಳಲ್ಲೊಂದು ಇನ್ನೊಂದು ವಿನೂತನವಾಗಿರುವಂತಹ ಸಂಖ್ಯೆಯ ಕ್ರಮ ತ್ರಿಕೋನೀಯ ಸಂಖ್ಯೆ ಅಂತ. ಈಗಾಗಲೇ ಶಾಲಾ ಪಠ್ಯಕ್ರಮದಲ್ಲಿ ಅಪ್ಡೇಟ್ ಆಗಿರುವಂತ ಕಂಟೆಂಟ್ ಇದು. ಇದರ ಕುರಿತಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲೂ ಕೂಡ ಪ್ರಶ್ನೆಗಳು ಕೇಳಿದಾರೆ. ಅದು ಶಿಕ್ಷಕರ ಅರ್ಹತಾ ಪರೀಕ್ಷೆ ಆಗಿರ್ಬೋದು, ರೈಲ್ವೆ ಪರೀಕ್ಷೆ ಆಗಿರ್ಬೋದು, SSC ಆಗಿರ್ಬೋದು, FCAT ಆಗಿರ್ಬೋದು, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ನಡೆಸುವಂತ ಎಲ್ಲಾ ಪರೀಕ್ಷೆಗಳಲ್ಲೇ ಬಹಳ ವಿಭಿನ್ನವಾಗಿ ಕೇಳಬಹುದಾದಂತಹ ಪ್ರಶ್ನೆ ತ್ರಿಕೋನೀಯ ಸಂಖ್ಯೆ. ಅದರ ಕುರಿತಾಗಿ ಸ್ಪರ್ಧಾತ್ಮಕ ಪರೀಕ್ಷಾ ಪುಸ್ತಕಗಳಲ್ಲಿ ವಿವರಣೆಯ ಕೊರತೆ ಇರುವುದನ್ನು ಗಮನಿಸಿಕೊಂಡ ಇಂದಿನ ವಿಶೇಷವಾದ ಅಧ್ಯಯನ ತ್ರಿಕೋನೀಯ ಸಂಖ್ಯೆಗಳ ಕುರಿತಾದ ಅಧ್ಯಯನ. ರಾತ್ರಿ ಆಕಾಶ ನೋಡ್ತೀವಿ, ನಕ್ಷತ್ರಗಳ ಮಧ್ಯ ಚಿತ್ರ ಕಲ್ಪಿಸ್ತೀವಿ. ಮೋಡ ನೋಡ್ತೀವಿ, ಬಾಂಬ್ ಬ್ಲಾಸ್ಟ್ ತರ ಚಿತ್ರ ಕಲ್ಪಿಸ್ಕೊಳ್ತೀವಿ, ಮರದ ಚಿತ್ರ ಕಲ್ಪಿಸ್ಕೊಳ್ತೀವಿ. ಈ ಮಾದರಿಯಲ್ಲೇ ನಿಸರ್ಗದಲ್ಲಿ ಮನುಷ್ಯ ಬಹಳಷ್ಟು ಹೊಸದನ್ನ ಕುತೂಹಲಕಾರಿಯಾಗಿರುವಂತಹ ವಿಸ್ಮಯಕಾರಿಯಾಗಿರುವಂತಹ ಸಂಗತಿಗಳನ್ನ ಹೇಗೆ ಗುರುತಿಸಿದಾನೋ ಅದೇ ಮಾದರಿಯಲ್ಲೇ ತಾರ್ಕಿಕತೆಯನ್ನು ಹೊಂದಿರುವಂತಹ ಗಣಿತಜ್ಞರು ಸಂಖ್ಯಾ ವಿಧಗಳನ್ನ ಸಾಕಷ್ಟು ಗುರುತಿಸಿದ್ವ. ಈಗ ಸಂಖ್ಯೆಗಳಲ್ಲಿ ಗಣಿತ, ಗಣಿತದಲ್ಲಿ ಪ್ರಶ್ನೆ, ಪ್ರಶ್ನೆಯಲ್ಲಿ ಉತ್ತರ, ಉತ್ತರದಲ್ಲಿ ಚಿತ್ರ ಅನ್ನೋ ಈ ಸೀಕ್ವೆನ್ಸ್ ಅನ್ನ ನೋಡ್ತಾ ಪ್ರತಿ ವಿಭಾಗದಲ್ಲಿ ಅಂಕಗಣಿತದಲ್ಲಿ ಚಿತ್ರಗಳನ್ನೇ ಕಲ್ಪಿಸ್ಕೊಂಡು, ವಿಶೇಷವಾಗಿ ಭಾರತೀಯರ ಕೊಡುಗೆ ನೋಡಿ, ಸೊನ್ನೆಯನ್ನು ಕೊಟ್ಟವರು ನಾವು ಗಣಿತಕ್ಕೆ. ಅಷ್ಟೇ ಅಲ್ಲದ ರೇಖಾ ಗಣಿತದಲ್ಲೂ ತುಂಬಾ ವಿಶೇಷವಾಗಿರುವಂತಹ ಸಾಧನೆ ಮಾಡೋರು ನಾವು. ಆ ನಿಟ್ಟಿನಲ್ಲಿ ಅಂಕಗಣಿತವನ್ನ ರೇಖಾಗಣಿತದ ಉಪಸ್ಥಿತಿಯಲ್ಲೇ ಪಾಠ ಮಾಡಬೇಕು ಅನ್ನುವಂಥ ಪದ್ಧತಿಯನ್ನ ಮೊದಲಿಗೆ ಬಳಕೆ ಮಾಡೋರು ಭಾರತೀಯರು ಅಂತ ಹೇಳೋದಕ್ಕೆ ಹೆಮ್ಮೆನೂ ಅನಿಸ್ತದೆ, ಗರ್ವನೂ ಅನಿಸ್ತದೆ, ಖುಷಿನೂ ಅನಿಸ್ತದೆ ಅಂತ ಹೇಳ್ತಾ, ಹಾಗಾದ್ರೆ ತ್ರಿಕೋನೀಯ ಸಂಖ್ಯೆ ಅಂದ್ರೇನು ಗಮನಿಸ್ಕೊಳ್ಳೋಣ ಸ್ನೇಹಿತರ. ಕೊಟ್ಟಿರುವ ಸಂಖ್ಯೆಗೆ ಸಮನಾದ ಚುಕ್ಕೆಗಳು ಹೆಂಗೆ? ಈ ಉದಾಹರಣೆಗೆ ಅವರು 5 ಅನ್ನೋ ಸಂಖ್ಯೆ ಕೊಟ್ಟರು ಅಂತ ಇಟ್ಕೊಳ್ಳಿ. 5 ಚುಕ್ಕೆಗಳಿಂದ ತ್ರಿಭುಜ ಆಗಲ್ಲ. ಸಪೋಸ್ 4 ಅನ್ನೋ ಸಂಖ್ಯೆ ಕೊಟ್ರೆ 4 ಸಂಖ್ಯೆಗಳಿಂದ ಅಥವಾ 4 ಚುಕ್ಕೆಗಳಿಂದ ತ್ರಿಭುಜ ಆಗಲ್ಲ. 3 ಸಂಖ್ಯೆ ಕೊಟ್ರೆ 3 ಚುಕ್ಕೆಗಳನ್ನ ಬರೆಯೋ ಶೈಲಿಯಲ್ಲೇ ಒಂದು ಸಮಬಾಹು ತ್ರಿಭುಜದ ಸೃಷ್ಟಿ ಸಾಧ್ಯ ಇದೆ ನೋಡಿ. ಉದಾಹರಣೆಗೆ 6 ಸಂಖ್ಯೆ 6 ಚುಕ್ಕೆ ಅವುಗಳನ್ನು ಹೇಗೆ ಜೋಡಿಸಿದಾರಂದ್ರೆ ಅದರಿಂದ ಒಂದು ಸಮಬಾಹು ತ್ರಿಭುಜ ನಿರ್ಮಾಣ ಆಗಬೇಕು. ಹೀಗೆ ಕೊಟ್ಟಿರುವ ಸಂಖ್ಯೆಗೆ ಸಮನಾದ ಚುಕ್ಕೆಗಳಿಂದ ನಾವೇನಾದ್ರು ಸಮಬಾಹು ತ್ರಿಭುಜವನ್ನು ರಚನೆ ಮಾಡಲಿಕ್ಕೆ ಸಾಧ್ಯ ಆದ್ರ ಅಂತಹ ಚುಕ್ಕೆಗಳಿಗೆ ಅಥವಾ ಆ ಚುಕ್ಕೆಯನ್ನ ಪ್ರತಿನಿಧಿಸುವ ಸಂಖ್ಯೆಗಳಿಗೆ ತ್ರಿಕೋನೀಯ ಸಂಖ್ಯೆ ಅಂತ ಹೆಸರು. If the equivalent number of dots for a given set of number can be expressed in terms of an equilateral triangle, such numbers are beautifully named as triangular numbers. ನಮಗೆ ಸಮ ಗೊತ್ತು, ಬೆಸ ಗೊತ್ತು, ಭಾಜ್ಯ, ಅವಿಭಾಜ್ಯ, ವರ್ಗ, ವರ್ಗಮೂಲ, ಘನ, ಘನಮೂಲ, ಭಿನ್ನರಾಶಿ, ದಶಮಾಂಶ, ಶೇಕಡ, ಅನುಪಾತ, ಸಮಾನುಪಾತ, ವರ್ಗಾನುಪಾತ, ವರ್ಗಮೂಲಾನುಪಾತ, ಎಷ್ಟು ಟೈಪ್ಸ್ ಆಫ್ ನಂಬರ್ಸ್ ಇದಾವ. ಅವುಗಳಿಗೊಂದು ಹೊಸ ಸೇರ್ಪಡೆ, ತ್ರಿಕೋನೀಯ ಸಂಖ್ಯೆ ಹೊಸ ಸೇರ್ಪಡೆ ಅಂದ ಕ್ಷಣ ನಮಗೂ ನಿಮಗೂ ಗೊತ್ತಾಗ್ತಿರೋದು ಹೊಸದಾಗಿ. ಈಗಾಗಲೇ KCF 2007ರ ಪಠ್ಯಕ್ರಮದಂತೆ ಕರ್ನಾಟಕ ಕರಿಕ್ಯುಲಮ್ ಫ್ರೇಮ್ವರ್ಕ್ 2007 ಹೇಳುವಂತ ಈ ಪಠ್ಯಕ್ರಮ ನಮ್ಮ ರಾಜ್ಯ ಸರ್ಕಾರದ ಪಠ್ಯಪುಸ್ತಕಗಳಲ್ಲಿ 5, 6, 7, 8ನೇ ತರಗತಿಯ ಪಾಠ, ಮೊದಲ ಗಣಿತದ ಪಾಠ, ಸಂಖ್ಯೆಗಳೊಂದಿಗೆ ಆಟ ಅನ್ನೋ ಪಾಠದಲ್ಲಿ ಇದರ ವಿವರಣೆ ಕೂಡ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಪ್ರಶ್ನೆ ಕೇಳೋಕ್ಕೂ ಶುರು ಮಾಡಿದ್ದಾರೆ. IAS ಪರೀಕ್ಷೆ ಸಹಿತವಾಗಿ ಈ ವಿಭಾಗದಿಂದ ಪ್ರಶ್ನೆಗಳು ಬಂದಿದ್ದಾವೆ. ಹಾಗಾದ್ರೆ ಈ ಸಂಖ್ಯೆಗಳು ತ್ರಿಕೋನೀಯ ಸಂಖ್ಯೆಗಳಂತ ಚೌಕವನ್ನ ಪ್ರತಿನಿಧಿಸುವಂತ ಸಂಖ್ಯೆಗಳು ವರ್ಗ ಸಂಖ್ಯೆಗಳು, ಪಂಚಭುಜಾಕೃತಿಯನ್ನು ಪ್ರತಿನಿಧಿಸುವಂತಹ ಸಂಖ್ಯೆಗಳು ಪಂಚಕೋನೀಯ ಸಂಖ್ಯೆಗಳು, square numbers, pentagonal numbers, hexagonal numbers, ಹೀಗೆ ವಿಭಿನ್ನ ಬಹುಭುಜಾಕೃತಿಗಳನ್ನ ಪ್ರತಿನಿಧಿಸುವ ಬೇರೆ ಬೇರೆ ಸಂಖ್ಯೆಗಳಿದ್ದಾವ. ಅವುಗಳಲ್ಲಿ ತ್ರಿಕೋನೀಯ ಸಂಖ್ಯೆ ಅನ್ನುವಂಥದ್ದು ಕೂಡ ಒಂದು. ಹಾಗಂದ್ರ ಕೊಟ್ಟಿರುವ ಸಂಖ್ಯೆಗೆ ಸಮನಾಗಿರುವಂತಹ ಚುಕ್ಕೆಗಳಿಂದ ಸಮಬಾಹು ತ್ರಿಭುಜ ಒಂದರ ರಚನೆ ಸಾಧ್ಯವಾದಲ್ಲಿ ಅಂತಹ ಸಂಖ್ಯೆಗಳನ್ನ ತ್ರಿಕೋನೀಯ ಸಂಖ್ಯೆ ಅಂತ ಕರಿತೀವಿ. ಸ್ನೂಕರ್ ಅಥವಾ ಬಿಲಿಯರ್ಡ್ಸ್ ಗೇಮಲ್ಲಿ ಬಾಲ್ಗಳನ್ನ ಜೋಡಿಸ್ತಾರೆ ನೋಡಿ. The number is 15 in number. 15 ಅನ್ನುವಂಥದ್ದು ಕೂಡ ಒಂದು ತ್ರಿಕೋನೀಯ ಸಂಖ್ಯೆಯೇ ಆಗಿರ್ತದೆ. 15 ಅನ್ನುವಂಥದ್ದು ಕೂಡ ಒಂದು ತ್ರಿಕೋನೀಯ ಸಂಖ್ಯೆನೇ ಆಗಿರ್ತದೆ. ಇವುಗಳಿಗೆ ವಿವರವಾದ ಮಾಹಿತಿಯನ್ನ ಗಮನಿಸ್ತಾ ಬರೋಣ. ಈ ತ್ರಿಕೋನೀಯ ಸಂಖ್ಯೆಗಳ ಸೃಷ್ಟಿ ಹೇಗಾಗ್ತದ? ಫಾರ್ ಎಕ್ಸಾಂಪಲ್ ನಂಬರ್ 1, ಇದಕ್ಕೆ 2 ಚುಕ್ಕೆ ಸೇರಿಸಿದ್ರ ಟೋಟಲ್ 3 ಆಯ್ತು. ಮೊದಲಿಗೆ 1, 1 + 2, ಹಾಗೆ 1 + 2 + 3, ಇದು ಕೂಡ ಒಂದು ಸಮಬಾಹು ತ್ರಿಭುಜವನ್ನು ಪ್ರತಿನಿಧಿಸ್ತಾ ಇದೆ.
ಹಾಗಾದರೆ ಈ ಸಂಖ್ಯೆಯನ್ನು ಕೂಡ ನಾವು ತ್ರಿಕೋನೀಯ ಸಂಖ್ಯೆ, ಟ್ರಯಾಂಗ್ಯುಲರ್ ನಂಬರ್, ತ್ರಿಕೋನೀಯ ಸಂಖ್ಯೆ ಎಂದೇ ಕರೆಯಲಾಗ್ತದೆ. ಅಥವಾ ಈ ತ್ರಿಕೋನೀಯ ಸಂಖ್ಯೆಗೆ ಇನ್ನೂ ಒಂದು ಹೆಸರಿದೆ, 2D number ಅಂತ, ಎರಡು ಆಯಾಮಗಳ ಸಂಖ್ಯೆ ಅಂತ. ಈಗ ಚೌಕವನ್ನ ಪ್ರತಿನಿಧಿಸಿದರೆ ವರ್ಗ ಸಂಖ್ಯೆ, ತ್ರಿಭುಜವನ್ನ ಪ್ರತಿನಿಧಿಸಿದರೆ ತ್ರಿಕೋನೀಯ ಸಂಖ್ಯೆ, ಪಂಚಭುಜಾಕೃತಿಯನ್ನು ಪ್ರತಿನಿಧಿಸಿದರೆ ಪಂಚಕೋನೀಯ ಸಂಖ್ಯೆ. ಆ ಮಾದರಿಯಲ್ಲೇ ಮುಂದಿನ ತ್ರಿಕೋನೀಯ ಸಂಖ್ಯೆ 1 + 2 + 3 + 4. ಮೊದಲ n ಸ್ವಾಭಾವಿಕ ಸಂಖ್ಯೆಗಳ ಒಟ್ಟು ಮೊತ್ತದಿಂದ ತ್ರಿಕೋನೀಯ ಸಂಖ್ಯೆಗಳ ಸೃಷ್ಟಿ ಸಾಧ್ಯ ಇದೆಯಂತ. 1, 1 + 2 3, 1 + 2 + 3 6, 1 2 3 4, ಈ ನಾಲ್ಕನ್ನು ಕೂಡಿಸಿದಾಗ ಬರುವಂಥದ್ದು. ಹಾಗಾದ್ರೆ ಇವು ತ್ರಿಕೋನೀಯ ಸಂಖ್ಯೆಗಳ ವಿವರಣೆ ಅಂತ ಆಯ್ತು, ಹೇಗೆ ಸೃಷ್ಟಿಯಾಗ್ತವನ್ನೋ ಮಾಹಿತಿ ಅಂತ ಆಯ್ತು. ಸ್ನೇಹಿತರು ನೆನಪಿರ್ಲಿ, ಗಣಿತದಲ್ಲಿ ಶಿಕ್ಷಕರ ನೇಮಕಾತಿಗೆ ಸಿದ್ಧಗೊಳ್ತಾ ಇರುವ ಅಭ್ಯರ್ಥಿಗಳು ನೆನ್ಪಿಟ್ಕೊಳ್ಳಿ, CTET ನಲ್ಲೂ ಕೂಡ ಕೇಳಿರುವಂತಹ ಪ್ರಶ್ನೆ. ಸಾಮಾನ್ಯವಾಗಿ ಡೊಮಿನೋಗಳ ಬಾಕ್ಸ್ ಬರ್ತದಲ್ಲ, ಅದರಲ್ಲಿ ಒಟ್ಟು 28 ಡೊಮಿನೋಗಳನ್ನ ಇರಿಸಲಾಗ್ತದೆ ಅಂತ ಅರ್ಥ. Let me get back for the so the sum of first n natural numbers, ಮೊದಲ n ಸ್ವಾಭಾವಿಕ ಸಂಖ್ಯೆಗಳ ಒಟ್ಟು ಮೊತ್ತದಿಂದ ತ್ರಿಕೋನೀಯ ಸಂಖ್ಯೆಗಳನ್ನ ಸೃಷ್ಟಿಸೋದಕ್ಕೆ ಸಾಧ್ಯ. Then comes, ಹಾಗಾದ್ರೆ ಕೊಟ್ಟಿರೋ ಸಂಖ್ಯೆಗಳನ್ನ ತ್ರಿಕೋನೀಯ ಸಂಖ್ಯೆ ಅಂತ ಹೇಗೆ ಗುರುತಿಸ್ತೀವಿ? ಈಗ ಉದಾಹರಣೆಗೆ 10 ಅನ್ನೋ ಸಂಖ್ಯೆ ಕೊಟ್ಟಿದ್ದಾರೆ, ನಮಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ಮೂರಂಕಿ ಸಂಖ್ಯೆಗಳನ್ನು ಕೂಡ ಕೊಡಲಾಗಿದೆ. ಈಗ 10 ಅನ್ನೋದು ತ್ರಿಕೋನೀಯ ಹೌದು ಅಲ್ಲೋ ಕಂಡುಹಿಡಿಬೇಕು. ಕಂಡುಹಿಡಿಯೋದು ಹೇಗೆ? We have a formula. ಈಗ ಎನ್ನ ಬೆಲೆಯನ್ನ 10 ಅಂತ ಈ ಫಾರ್ಮುಲಾದಲ್ಲಿ, ಯಾವ ಫಾರ್ಮುಲಾ? 8n + 1 = x² ಅನ್ನೋ ಫಾರ್ಮುಲಾದಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದಾಗ 10 8 80 + 1 81 ಅನ್ನೋದು ಒಂದು ವರ್ಗ ಸಂಖ್ಯೆ ತಾನೆ. ಹಾಗಾದ್ರೆ ಡೌಟೇ ಬೇಡ, 10 ಅನ್ನೋದೊಂದು ತ್ರಿಕೋನೀಯ ಸಂಖ್ಯೆ ಅಂತ ಅರ್ಥ. ಯಾವ ಸಂಖ್ಯೆಯನ್ನ ತ್ರಿಕೋನೀಯ ಸಂಖ್ಯೆ ಅಂತ ಕರಿತೀವೋ ಆ ಸಂಖ್ಯೆಯ 8ರಷ್ಟಕ್ಕೆ ಒಂದನ್ನ ಕೂಡಿಸಿದಾಗ ದೊರೆಯುವ ಉತ್ತರ ವರ್ಗ ಸಂಖ್ಯೆ ಆಗಿರಬೇಕು ಅಂತ ಸ್ಟೇಟ್ಮೆಂಟ್ ಹೇಳ್ತಾ ಇದೆ ನೋಡಿ. ಈಗ ಉದಾಹರಣೆಗೆ ಸಾಮಾನ್ಯವಾಗಿ ಒಂದು ವರ್ಷಕ್ಕೆ 365 ದಿನ ಅಥವಾ 66 ದಿನ, ಇದರಲ್ಲಿ 52 ವಾರ ಬರ್ತದೆ, ಅಥವಾ 364 ದಿನ 52 ವಾರ ಅಂದ್ರೆ ಇದನ್ನ 4 ಭಾಗ ಮಾಡಿದ್ರೆ ಬರುವಂಥದ್ದು. ಇದನ್ನ ಒಂದು ತ್ರೈಮಾಸಿಕ ಅವಧಿ, 3 ತಿಂಗಳ ಅವಧಿಗೆ 91 ದಿನಗಳು ಅಂತ ಪರಿಗಣಿಸ್ತೀವಿ. ಹಾಗಾದ್ರೆ 91 ಅನ್ನೋದು ತ್ರಿಕೋನೀಯ ಸಂಖ್ಯೆ ಹೌದು ಅಲ್ಲೋ ಅಂತ ಕಂಡುಹಿಡಿಬೇಕು ಅಂದ್ರೆ ಎನ್ ಜಾಗದಲ್ಲಿ ಭರ್ತಿ ಮಾಡ್ತೀವಿ. 72 + 8 728 + 1 = 729. ಎಷ್ಟರ ವರ್ಗ ಇದು? 27ರ ವರ್ಗ ಇದು. ಇಲ್ಲಿ ದೊರೆಯುವ ಉತ್ತರ ವರ್ಗ ಆಗಿದೆ ಅಂದ್ರೆ ಡೌಟೇ ಬೇಡ, 91 ಅನ್ನುವಂಥದ್ದು ತ್ರಿಕೋನೀಯ ಸಂಖ್ಯೆ ಅಂತಾನೆ ಅರ್ಥ. ಈ ಮಾದರಿಯಲ್ಲಿ ಕ್ಯಾಟ್ ಪರೀಕ್ಷೆಗೆ ಮತ್ತು IAS ಪರೀಕ್ಷೆಗೆ ಪ್ರಶ್ನೆ ಕೇಳಿದಾರ. ಉದಾಹರಣೆಗೆ ಸೇ ಫಾರ್ ಎಕ್ಸಾಂಪಲ್, ಈಗ 183 ಇದು ತ್ರಿಕೋನೀಯ ಸಂಖ್ಯೆನ ಕಂಡುಹಿಡೀರಿ ಅಂತ. ಈ ಸಂದರ್ಭದಲ್ಲಿ ಎನ್ ಸ್ಥಾನದಲ್ಲೇ 8 ಗುಂಡ್ಲೆ 183 + 1, 8 ಮೂರ್ಲೆ 24, 2 ಕೈಲ 64, 2 66, 6 ಕೈಲ 8 + 6 14 + 1 1465. ಇದು ವರ್ಗ ಸಂಖ್ಯೆನಾ? ನೋಡಿ, ವರ್ಗ ಸಂಖ್ಯೆ ನಿಯಮ ಏನು ಹೇಳ್ತದ? ಲಾಸ್ಟಿಗೆ 5 ಇದ್ರೆ ಇಲ್ಲಿ 2 ಇರಲೇಬೇಕು, 25 ಬಂದ್ರೆ ಅದು ವರ್ಗ, ಇದು ವರ್ಗ ಅಲ್ಲ. ಇದು ವರ್ಗ ಅಲ್ಲ ಅಂತ ಹೇಳಿದ್ರೆ 183 ತ್ರಿಕೋನೀಯ ಸಂಖ್ಯೆ ಅಲ್ಲ ಅಂತ ಅರ್ಥ. ಇದು ಕ್ಯಾಟ್ ಪರೀಕ್ಷೆಗೆ ಕೇಳಿರುವಂತಹ ಪ್ರಶ್ನೆ. ಇತ್ತೀಚಿನ ಎಲ್ಲಾ ಎಕ್ಸಾಮ್ಸ್ಲೂ ಕೂಡ ಈ ಮಾದರಿಯ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ, ನಾವು ಗಮನಿಸ್ತಾ ಇಲ್ಲ. ಈಗ ಸ್ವಲ್ಪ ಮ್ಯಾಥ್ಸ್ ಅನ್ನ ಮ್ಯಾಥಮೆಟಿಕಲ್ ಶೈಲಿಯಲ್ಲಿ, ಲಾಜಿಕಲ್ ರೀತಿಯಲ್ಲಿ ನೋಡ್ತಾ ಬಂದ್ರೆ ತ್ರಿಕೋನೀಯ ಸಂಖ್ಯೆಗಳನ್ನ ಕಂಡುಹಿಡಿಯುವ ಶೈಲಿ ನೋಡ್ಕೊಳ್ಳಿ. ನಂಬರ್ 1, 1 + 2 3 + 3, 6ಕ್ಕೆ 4 ಕೂಡಿಸಿದ್ರೆ, 10ಕ್ಕೆ 5 ಕೂಡಿಸಿದ್ರೆ, 15 + 6, 21 + 7, 28 + 8, 36 + 9, 45 + 10. ಇವುಗಳನ್ನ ತ್ರಿಕೋನೀಯ ಸಂಖ್ಯೆ ಅಂತ ಕರಿತೀವಿ. ಇವುಗಳ ಮತ್ತೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ ಸ್ನೇಹಿತರ, ಕ್ರಮಯೋಜನೆ ಮತ್ತು ವಿಕಲ್ಪಗಳಲ್ಲಿ ಪರ್ಮುಟೇಷನ್ ಅಂಡ್ ಕಾಂಬಿನೇಷನ್ಸ್ ಅಲ್ಲಿ ಹಸ್ತಲಾಘವದ ಉದಾಹರಣೆಗಳು, ಹ್ಯಾಂಡ್ ಶೇಕ್ ಪ್ರಾಬ್ಲಮ್ಸ್ ಅಂತ ಏನ್ ಬರ್ತದೆ ನೋಡಿ, ಎಲ್ಲಾ ಹ್ಯಾಂಡ್ ಶೇಕ್ ಪ್ರಾಬ್ಲಮ್ಗಳ ಉತ್ತರ ಯಾವಾಗಿದ್ರೂ ತ್ರಿಕೋನೀಯ ಸಂಖ್ಯೆನೇ ಆಗಿರ್ತದೆ ಅಂತ ಅರ್ಥ. ಉದಾಹರಣೆಗೆ 5 ಜನ ಸ್ನೇಹಿತರ ಪರಸ್ಪರ ಹಸ್ತಲಾಘವ ಮಾಡಿದ್ರ ಎಷ್ಟು ಹಸ್ತಲಾಘವಗಳಾಗ್ತವೆ ಅಂತ ಪ್ರಶ್ನೆ. ಆಯ್ಕೆಗಳು ಬಂದು 9, 10, 11, 12. ನಮಗೆ ಕ್ರಮಯೋಜನೆ ವಿಕಲ್ಪ ಗೊತ್ತಿಲ್ಲ ಅನ್ನೋರು ಈ ನಿಯಮ ಬಳಸ್ಬೋದು. ಈಗ 9 8 72 + 1 73, ಇದು ವರ್ಗ ಅಲ್ಲ, ಹಾಗಾದ್ರೆ ತ್ರಿಕೋನೀಯ ಅಲ್ಲ. 10 8 80 + 1 81, ಇದು ವರ್ಗ ಸಂಖ್ಯೆ, ಹಾಗಾದ್ರೆ ಡೌಟೇ ಬೇಡ, ಇದು ತ್ರಿಕೋನೀಯ ಸಂಖ್ಯೆ. ಈ ತ್ರಿಕೋನೀಯ ಸಂಖ್ಯೆ ಅಂತ ಹೇಳಿದ್ರೆ ಉತ್ತರ ಇದೇ ಆಗ್ತದೆ. ಈ ಮಾದರಿಯಲ್ಲೂ ಉತ್ತರ ಕೊಡ್ಬೋದು. ಅಥವಾ ತ್ರಿಕೋನೀಯ ಸಂಖ್ಯೆಗಳನ್ನ ನೀವು ಎಲ್ಲಿ ಬಳಸ್ಬೋದು ಅಂತ ಹೇಳಿದ್ರೆ ತ್ರಿಭುಜಗಳ ಸಂಖ್ಯೆ ಕಂಡುಹಿಡಿತೀವಿ ನೋಡಿ. 1 + 2, 1 + 2 + 3, ಇದು ಒಂದು ತ್ರಿಕೋನೀಯ ಸಂಖ್ಯೆ, ಅದೊಂದು ತ್ರಿಕೋನೀಯ ಸಂಖ್ಯೆ. ಹಾಗಾದ್ರೆ 1 + 2 + 3 + 4, ಇದು ಕೂಡ ತ್ರಿಕೋನೀಯ ಸಂಖ್ಯೆನೇ ಆಗಿರ್ತದೆ. ಹೀಗೆ ತ್ರಿಕೋನೀಯ ಸಂಖ್ಯೆಗೆ ಅಡ್ವಾನ್ಸ್ಡ್ ಅಪ್ಲಿಕೇಶನ್ಸ್ ಬಹಳಷ್ಟಿದ್ದು. IIT JEE ಅಂತ ಪರೀಕ್ಷೆಗಳಲ್ಲೂ ಇದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಸದ್ಯಕ್ಕೆ ಅವೆಲ್ಲ ಆಲೋಚನೆ ಬೇಡ ನಮಗೆ. ನಾವು ರೈಲ್ವೆ ಎಕ್ಸಾಮ್ ತಯಾರಿ ಮಾಡ್ಕೊಳ್ತಾ ಇದೀವಿ, SSC exam ತಯಾರಿ ಮಾಡ್ಕೊಳ್ತಾ ಇದೀವಿ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನಡೆಸುವಂತ ಇತರ ಪರೀಕ್ಷೆಗಳಲ್ಲೂ ಕೇಳಿರೋ ಪ್ರಶ್ನೆಗಳಿವೋ, ಇವುಗಳ ವಿಶೇಷತೆಯನ್ನು ಗಮನಿಸ್ಕೊಳ್ತಾ ಬರೋಣ ಈಗ. ಹಾಗಾದ್ರೆ ಒಂದು ಚೌಕ ಇರ್ತದ, ಈ ಚೌಕದಲ್ಲಿ ಎಷ್ಟು ತ್ರಿಭುಜಗಳಿದಾವೆ ನೋಡಿ, ಎರಡು ತ್ರಿಭುಜ ಇದಾವೆ. ಇದನ್ನ ಹೀಗೆ ಹೇಳ್ತೇನೆ ನಾನು ಈಗ ರಿವರ್ಸ್ ಆರ್ಡರ್ ಅಲ್ಲಿ ಹೇಳ್ತೇನೆ. ಎರಡು ತ್ರಿಭುಜಗಳನ್ನ ಕೂಡಿಸಿದ್ರೆ ಚೌಕ ಆಗತ್ತಾ? ಆಗತ್ತ. ಎರಡು ತ್ರಿಭುಜ, ಇಲ್ಲೊಂದು ತ್ರಿಭುಜ ಇದೆ, ಇನ್ನೊಂದು ತ್ರಿಭುಜ ಇದೆ, ಎರಡೂ ಕೂಡಿಸಿದಾಗ ಚೌಕ ಆಗ್ತದ, ಅನ್ಡೌಟಬ್ಲಿ, ಖಂಡಿತ. ಹಾಗಾದ್ರೆ ತ್ರಿಭುಜವನ್ನ ಪ್ರತಿನಿಧಿಸೋದು ತ್ರಿಕೋನೀಯ ಸಂಖ್ಯೆ, ಚೌಕವನ್ನ ಪ್ರತಿನಿಧಿಸೋದು ವರ್ಗ ಸಂಖ್ಯೆ. ಹಾಗಾರ ಎರಡು ತ್ರಿಭುಜಗಳು ಕೂಡಿದ್ರೆ ಚೌಕ ಆಗ್ತದೆ ಅನ್ನೋದಾದ್ರ ಎರಡು ತ್ರಿಕೋನೀಯ ಸಂಖ್ಯೆಗಳು ಕೂಡಿದ್ರೆ ವರ್ಗ ಸಂಖ್ಯೆ ಆಗಬೇಕಲ್ಲ. ಚೆಕ್ ಮಾಡೋಣ. ಭಾರತೀಯರ ವಿಶೇಷವಾದ ಗಣಿತದ ಕೊಡುಗೆ ಎಷ್ಟು ಅದ್ಭುತವಾಗಿತ್ತು ನೋಡಿ. ಇಲ್ಲೇನು ಇಲ್ಲ ಅಂದ್ರೆ 0 ಇರ್ತದೆ. 0 + 1, 1 + 3, 3 + 6, 6 + 10, 10ಕ್ಕೆ 15 ಕೂಡಿಸಿದ್ರ, 15ಕ್ಕೆ 21 ಕೂಡಿಸಿದ್ರ, 21 + 28, 28 + 36, 36 + 45, 45 + 55. ಸರಿ ಪುಟ. ಈಗ ನೋಡಿ, ಭಾರತೀಯರು ಗಣಿತದಲ್ಲಿ ಎಷ್ಟು ಅದ್ಭುತವಾದ ಕೊಡುಗೆಗಳನ್ನು ಕೊಟ್ಟರು ಅನ್ಲಿಕ್ಕೆ ಎಷ್ಟು ಅದ್ಭುತವಾದ ನಿದರ್ಶನ ಸಿಗ್ತಾ ಇದೆ ನೋಡಿ ನಮಗೆ. 1 ಒಂದರ ವರ್ಗ ಕಾಣಿಸ್ತಾ ಇಲ್ಲ, ಒಂದರ ವರ್ಗ, ಎರಡರ ವರ್ಗ, 3, ನಾಲ್ಕರ ವರ್ಗ, square of 5, 6, 7, 8, 9, 10. ಈ ಸಲದ ಮ್ಯಾಜಿಕ್ ಅಥವಾ ಲಾಜಿಕ್ ಹೇಗೆ ಕಂಟಿನ್ಯೂ ಆಗ್ತದೆ ನೋಡಿ. 1 as it is, 1 + 2, 3 + 3, 6 + 4, 10 + 5, 15 + 6, 21 + 7, 28 + 8, 36 + 9, 45 + 10. ಇಲ್ಲಿಂದ ಶುರುವಾಗಿತ್ತು ಇಲ್ಲೇ ಇದೆ, ಇಲ್ಲಿಂದ ಶುರುವಾಗಿದೆ ಅಲ್ಲೇ ಇದೆ, ಎಲ್ಲಿ ಶುರು ಆಯಿತು ಅಲ್ಲೇ ಇದೆ. ಹೀಗೆ ನೀವು ಗಣಿತದಲ್ಲಿ ಎಲ್ಲೇ ಹೋದ್ರೂ ತಿರ್ಗಾ ಮುರುಗಾ ತಿರ್ಗಾ ಮುರುಗಾ ವಾಪಸ್ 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 ಚಕ್ರ ಉರುಳಲೇಬೇಕು. ಮೇಲೆ ಏರ್ದವನು ಕೆಳಗಿಳಿಲೇಬೇಕು, ಕೆಳಗಿದ್ದವನು ಮೇಲಕ್ಕೆ ಹೋಗ್ಲೇಬೇಕು. ಒಂದು ಎಕ್ಸಾಮ್ ಫೇಲ್ ಆದ್ರೂ ಮುಂದಿನ ಎಕ್ಸಾಮ್ ಕ್ಲಿಯರ್ ಮಾಡಲೇಬೇಕು. ನಾನು ಏನಾದರೂ ಕ್ಲಿಯರ್ ಮಾಡ್ತೀನಿ ಅನ್ನೋ ದುರಹಂಕಾರ ಬಂದಿರೋನು ನೆಕ್ಸ್ಟ್ ಎಕ್ಸಾಮಲ್ಲಿ ಮುಗ್ಗರಿಸಲೇಬೇಕು. That is the phenomenon of the nature. ಗಣಿತ ಅದೇ ಹೇಳ್ತದೆ, ಸಂಖ್ಯೆ ಅದೇ ಹೇಳ್ತದೆ, ನೇಚರ್ ಅದೇ ಹೇಳ್ತದೆ, ಹಿರಿಯರು ಅದೇ ಹೇಳ್ತಾರೆ, ಮೇಸ್ಟ್ರು ಅದೇ ಹೇಳ್ತಾರೆ. ಎವ್ರಿವೇರ್ ಆ ನೇಚರ್ ಯಾವತ್ತೂ ಆ ಸೈಕ್ಲಿಸಿಟಿನ ಫಾಲೋ ಮಾಡ್ತದೆ. ಮ್ಯಾಥ್ಸಲ್ಲಿ ಸೈಕ್ಲಿಸಿಟಿ ತುಂಬಾ ಇಂಪಾರ್ಟೆಂಟ್. ಈಗ ತ್ರಿಕೋನೀಯ ಸಂಖ್ಯೆಗಳ ಒಂದು ನೇಚರ್ನ ನೋಡಿದ್ವಿ ತಾನೆ. ಬನ್ನಿ ಮುಂದುವರಿತಾ ಪ್ರಶ್ನೆ ಏನ್ ಕೇಳಿದಾರೆ, ಇದು RRB ಎಕ್ಸಾಮಿಗೆ ಕೇಳಿರೋದು. ಬರೀ ಇಯರ್ ಕೊಟ್ಟರೆ ಕನ್ಫ್ಯೂಸ್ ಆಗ್ತೀರಿ ಅನ್ನೋ ಕಾರಣಕ್ಕೆ ಎಕ್ಸಾಮ್ ಡೇಟ್ ಕೂಡ ಕೊಟ್ಟಿದ್ದೀನಿ ನಾನು. ನೀವು ಬೇಕಾದ್ರೆ ಕ್ವಶನ್ ಪೇಪರ್ನ ರೀ ಓಪನ್ ಮಾಡಿ ಚೆಕ್ ಮಾಡ್ಬೋದು ಸ್ನೇಹಿತರೆ. ಆಲ್ರೆಡಿ ಎಲ್ರಿಗೂ ಎಷ್ಟೊತ್ತು ಒಂದೇ ಒಂದು ಪ್ರಶ್ನೆ ಇತ್ತು, ತ್ರಿಕೋನೀಯ ಸಂಖ್ಯೆ ನಾವೆಲ್ಲೂ ಕೇಳೇ ಇಲ್ಲ, ಇದ್ರ ಬಗ್ಗೆ ಏನು ಎಕ್ಸಾಮ್ ಕೇಳಿದಾರೆ, ಸುಮ್ಮನೆ ಬೇಕಿಲ್ಲ ಇದು ಅಂತ. ಪುಟ ಇಲ್ಲಿ ಪ್ರೂಫ್ ಇದೆಯಪ್ಪ, ನೀವು ನೋಡ್ಕೊಳ್ಳಿ. ಈಗ ಪ್ರಶ್ನೆ ಏನು, ಇವುಗಳಲ್ಲಿ ಯಾವುದು ತ್ರಿಕೋನೀಯ ಸಂಖ್ಯೆ ಅಲ್ಲ ಅಂತ ಪ್ರಶ್ನೆ. ನಮಗೆ ನಿಯಮ ಏನು ಹೇಳ್ತದ, ಸಪೋಸ್ ಇದ್ರ ಬೆಲೆ ಎನ್ ಆಗಿದ್ರೆ 8n plus 1 is equal to ವರ್ಗ ಸಂಖ್ಯೆ ಆಗಬೇಕು. 3 ಎಂಟ್ಲೆ 15 ಎಂಟ್ಲೆ 120 ಪ್ಲಸ್ 1 10 ಎಂಟ್ಲೆ ಅಂದ್ರೆ ಎನ್ ಜಾಗದಲ್ಲಿ 10 ಬೆಲೆಯನ್ನು ಭರ್ತಿ ಮಾಡ್ತಾ ಇದ್ದೀವಿ ಅಂತ ಅರ್ಥ. 10 ಎಂಟ್ಲೆ 80 ಪ್ಲಸ್ 1 81, 5 ಎಂಟ್ಲೆ 40 ಪ್ಲಸ್ 1 41. ಇದು ವರ್ಗ ಸಂಖ್ಯೆ, ಇದು ವರ್ಗ ಸಂಖ್ಯೆ, ಇದು ವರ್ಗ ಸಂಖ್ಯೆ, ಬಟ್ ಇದು ವರ್ಗ ಅಲ್ಲ. ಇವು ಮೂರು ವರ್ಗಗಳು ಅಂತ ಹೇಳಿದ್ರೆ ಡೌಟೇ ಬೇಡ, ಇವು ಮೂರು ತ್ರಿಕೋನೀಯ ಸಂಖ್ಯೆಗಳು. ಬಟ್ ಅವ್ರು ಕೇಳಿದ್ದು ಯಾವುದು ತ್ರಿಕೋನೀಯ ಸಂಖ್ಯೆ ಅಲ್ಲ ಅಂತ ಹೇಳಿ, ನಂಬರ್ 5 ಅನ್ನೋದು ತ್ರಿಕೋನೀಯ ಸಂಖ್ಯೆ ಅಲ್ಲ ಅಂತ ಹೇಳಿ ನಮ್ಮಲ್ಲಿ CTETಗೂ ಕೂಡ ಬಂದಿರುವಂತ ಪ್ರಶ್ನೆ. ಇಲ್ಲೇನೋ ಸಂಖ್ಯೆ ಚಿಕ್ಕದಿದಾವೆ ಹೇಳ್ಬೋದು, ಸಂಖ್ಯೆ ದೊಡ್ಡದಿದ್ದಾಗ 8n plus 1 is equal to x square ಅನ್ನೋ ಈ ನಿಯಮ ಹೆಲ್ಪ್ ಆಗ್ತದೆ ನೋಡಿ. ಈ ಮಾದರಿಯ ಮುಂದುವರಿದ ಭಾಗ ರೈಲ್ವೇಸ್ ಅಲ್ಲಿ ಮತ್ಯಾವ ಪ್ರಶ್ನೆ ಕೇಳಿದಾರ. ಅಸಿಸ್ಟೆಂಟ್ ಲೋಕೋಮೋಟಿವ್ ಪೈಲಟ್ ಅಥವಾ ಅಸಿಸ್ಟೆಂಟ್ ಲೋಕೋ ಪೈಲಟ್, ಸಹಾಯಕ ರೈಲು ಚಾಲಕ ಎಂಬ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ. ಮೊದಲ 5 ತ್ರಿಕೋನೀಯ ಸಂಖ್ಯೆಗಳ ಸರಾಸರಿ. ನಾವೇನ್ ಮಾಡ್ತೀವಿ ಅಂದ್ರೆ ಸರಾಸರಿ ಅನ್ನೋ ಪಾಠಕ್ಕೆ ಬರ್ತದೆ. ಮ್ಯಾಥ್ಸಲ್ಲಿ ಯಾವತ್ತೂ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಒಂದಕ್ಕಿಂತ ಹೆಚ್ಚು ಪಾಠಗಳನ್ನ ಮರ್ಜ್ ಮಾಡಿ ಪ್ರಶ್ನೆಗಳನ್ನ ಸಿದ್ಧಪಡಿಸಲಾಗ್ತದೆ. ಈಗ ಉದಾಹರಣೆಗೆ ಮೊದಲ 10 ಅವಿಭಾಜ್ಯ ಸಂಖ್ಯೆಗಳ ಸರಾಸರಿ. ಅಲ್ಲಿ ಸಂಖ್ಯೆ ಅಂದ್ರೆ ಏನು ಗೊತ್ತಿರಬೇಕು, ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನು ಅಂತ ಗೊತ್ತಿರಬೇಕು, ಮೊದಲ 10 ಅವಿಭಾಜ್ಯ ಸಂಖ್ಯೆಗಳು ಯಾವ ಗೊತ್ತಿರಬೇಕು, ಸರಾಸರಿ ಗೊತ್ತಿರಬೇಕು. ಇವನ್ನೆಲ್ಲ ಯೂಸ್ ಮಾಡಿ ಪ್ರಶ್ನೆಗೆ ಉತ್ತರ ಕೊಡ್ಬೇಕು. ಅಂದ್ರ ಪ್ರಶ್ನೆಗಳು ನೂರಾರು, ಬಟ್ ಮಾರ್ಕ್ಸ್ ಮಾತ್ರ ಒಂದೇನೆ. ದೇವನೊಬ್ಬ ನಾಮ ಹಲವು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ಪ್ರಶ್ನೆಗಳು ಸಾವಿರಾರು, ಅಂಕ ಮಾತ್ರ ಒಂದೇ ಅಂತ ಹೇಳ್ತೀವಿ ನಾವು. ಈಗ ದೇವನೊಬ್ಬ ನಾಮ ಹಲವು, ಅಂಕ ಒಂದೇ, ಪ್ರಶ್ನೆಗಳು ನೂರಾರು. ಇದು ಇತ್ತೀಚಿನ ದಿನಗಳಲ್ಲಿ ಗಣಿತಕ್ಕೆ ಸರಿಹೊಂದುವ ತಾರ್ಕಿಕ ಹೇಳಿಕೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈಗ ಟ್ರಯಾಂಗ್ಯುಲರ್ ನಂಬರ್ಸ್, ನಾವು ಈಗ ತಾನೇ ನೋಡಿರುವಂತ ತ್ರಿಕೋನೀಯ ಸಂಖ್ಯೆ 1 + 2 + 3 + 4 + 10, ಮೊದಲ 5 ತ್ರಿಕೋನೀಯ ಸಂಖ್ಯೆಗಳು, ಇವುಗಳ ಸರಾಸರಿ ಎಷ್ಟಿದಾವ? 5 ಇದಾವ. ಸರಿ, ಹಾಗಾರ ಇವು 10, 20, 35. 35ನ್ನ 5ರಿಂದ ಭಾಗಿಸಿದಾಗ 5 7 35. ಮೊದಲ 5 ತ್ರಿಕೋನೀಯ ಸಂಖ್ಯೆಗಳ ಸರಾಸರಿ 7. ಪುನಃ ರೈಲ್ವೆ ನೇಮಕಾತಿ ALP ಪರೀಕ್ಷೆ 2018ನೇ ಸಾಲಿನಲ್ಲಿ ಆಗಸ್ಟ್ 10ನೇ ತಾರೀಕಲ್ಲಿ ನಡೆದಿರುವಂತಹ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ. ನೀವು ಕ್ವಶನ್ ಪೇಪರ್ ಅನ್ನು ಕೂಡ ಗಮನಿಸ್ಕೋಬಹುದು ಪುಟ. ಈ ಮಾದರಿಯ ಮುಂದುವರೆದ ಭಾಗ. ಇಲ್ಲಿ ಎನ್ನನೇ ತ್ರಿಕೋನೀಯ ಸಂಖ್ಯೆನ ಕಂಡುಹಿಡಿಯೋದು ಹೇಗೆ, ಇದರ ಅರ್ಥ ಏನು ನೋಡಿ. ಸೇ ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಈಗ ನಮಗೆ ಒಂದು ತ್ರಿಭುಜದಲ್ಲಿ 1 2 3 4 5 6 7 8 9 ಭಾಗ ಮಾಡಿದಾರೆ ಅವರು. ಈ 9ನೇ ತ್ರಿಕೋನೀಯ ಸಂಖ್ಯೆಯನ್ನು ಕಂಡುಹಿಡಿಯೋಕೆ ಬರದೇ ಹೋದ್ರ 1 + 2 + 3 + 4 + 5 + 6 + 7 + 8 + 9 ಇದನ್ನ ಹೇಳ್ಕೊಂಡ್ ಬರ್ಬೇಕು ನಾವು. ಹೇಗೆ? 3 6 10 15 21 28 36 45 ಅಂತ, ಅಥವಾ 10 20 30 40 + 5 45. 9ಕ್ಕೆ 1 ಕೂಡ್ಸಿದ್ರೆ 10, 2ಕ್ಕೆ 8 ಕೂಡ್ಸಿದ್ರು 10, 3ಕ್ಕೆ 7 ಕೂಡ್ಸಿದ್ರು 10, 4ಕ್ಕೆ 6 ಕೂಡ್ಸಿದ್ರು 10, ಉಳಿದದ್ದು 1 5, 10 20 30 40 5 45. ಬೇರೆ ಬೇರೆ ವಿಧಾನಗಳನ್ನು ಬಳಸಬೇಕು. ಇದು ಎಲ್ಲದರ ಬದಲಿಗೆ ನೇರವಾಗಿ ಡೈರೆಕ್ಟಾಗಿ ಶಾರ್ಟ್ಕಟ್ ರೂಪದಲ್ಲಿ ಈ ಪದ ತಾವು ಬಳಸ್ತೀರಿ ಸ್ನೇಹಿತರೆ. ನಾವು ಗಣಿತದಲ್ಲಿ ಇದನ್ನ ನೇರವಾಗಿನೂ ಅನ್ನಲ್ಲ, ಶಾರ್ಟ್ಕಟ್ ಅಂತನೂ ಅನ್ನಲ್ಲ, ಅದರ ಬದಲಿಗೆ ತಾರ್ಕಿಕವಾಗಿ ಅಂತ ಹೇಳ್ತೀವಿ ನಾವು. ಗಣಿತದಲ್ಲಿ ಬರುವಂಥ ನಿಯಮ ಶಾರ್ಟ್ಕಟ್ ಅಲ್ಲ ಪುಟ್ಟ, ತರ್ಕ, ಲಾಜಿಕ್, ಸಿಸ್ಟಮ್ಯಾಟಿಕ್ ಸ್ಟಡಿ. ಈ 9ನೇ ತ್ರಿಕೋನೀಯ ಸಂಖ್ಯೆನ ಕಂಡುಹಿಡಿಯೋದು ಹೇಗೆ, ಅದಕ್ಕೆ ನಿಯಮ ಇದೆ ನಮ್ಮಲ್ಲಿ. ನಿಯಮ ಏನು ಹೇಳ್ತದ? n into n plus 1 upon 2 ಅಂತ. ಹಾಗಾದ್ರೆ ಎನ್ನನೇ ತ್ರಿಕೋನೀಯ ಸಂಖ್ಯೆಯನ್ನು ಕಂಡುಹಿಡಿಯಲಿಕ್ಕೆ ಬಳಸುವಂಥ ಈ ನಿಯಮದ ಸೂತ್ರದಲ್ಲೇ ಎನ್ನ ಬೆಲೆಯನ್ನ 9 ಅಂತ ಭರ್ತಿ ಮಾಡಿದ್ರ, ಎನ್ ಇದ್ದಲ್ಲಿ 9, 9ಕ್ಕೆ 1 ಕೂಡಿಸಿದ್ರ ಎಷ್ಟಾಗತ್ತೆ ಪುಟ? 10 ಆಗತ್ತೆ. ಡಿವೈಡೆಡ್ ಬೈ 2, 2 ಒಂದ್ಲ 2 ಐದ್ಲ 9 ಐದ್ಲ. ಇಲ್ಲೇನೋ ಚಿಕ್ಕ ಸಂಖ್ಯೆ, ಸಂಖ್ಯೆ ದೊಡ್ಡದಾದಾಗ ಹೆಲ್ಪ್ ಆಗಬಲ್ಲ ನಿಯಮ ಇದು. ಪ್ರಶ್ನೆ ಹೇಗೆಲ್ಲ ಕೇಳಿದಾರ, ಇದೇ ಪ್ರಶ್ನೆನ ICSE ಪರೀಕ್ಷೆ ಕೇಳಿದಾರೆ. ಏನಂತ ಹೇಳಿ, 23ನೇ ತ್ರಿಕೋನೀಯ ಸಂಖ್ಯೆ ಮತ್ತು 42ನೇ ತ್ರಿಕೋನೀಯ ಸಂಖ್ಯೆಗಳ ವ್ಯತ್ಯಾಸ ಎಷ್ಟು? ಅವಾಗ ಹೆಲ್ಪ್ ಆಗೋದಿದೆ ನಿಮ್ಮ ಏನು 42ನೇ ತ್ರಿಕೋನೀಯ ಸಂಖ್ಯೆವರೆಗೂ ಎಲ್ಲ ಬರೀತಾ ಕೂತ್ಕೊಳ್ಳೋಕ್ಕಾಗತ್ತೆ ಪುಟ. ಸೊ ಗಣಿತದ ನಿಯಮವು ಯಾವಾಗಲೂ ಶಾರ್ಟ್ಕಟ್ ಅಲ್ಲ, ಶಾರ್ಟ್ಕಟ್ ಅಲ್ಲ, but rather it's a skill in the form of the logic. So now one can easily determine the nth triangular number with the help of the rule called n into n plus 1 divided by 2. ಮಾಹಿತಿ ಸರಿ ಇದೆಯಾ ಪುಟ? ಹಾಗಾದ್ರೆ ಈ ಸೂತ್ರದ ರಚನೆ ಹೇಗಾಯ್ತು ನೋಡಿ. ಗಣಿತದಲ್ಲೇ ಯಾಕೆ, ಏನು, ಎತ್ತ ಪ್ರತಿಯೊಂದಕ್ಕೂ ಉತ್ತರ ಕೊಡ್ತಾ ಹೋಗ್ತವೆ. One second, let me begin from the first. ನೋಡಿ, S equal to 1 2 3 4 5 n ವರೆಗೂ. ಇನ್ನೊಂದು ಎಸ್ ರಿವರ್ಸ್ ಮಾಡ್ತೀವಿ, ಅಲ್ಲಿರೋ ಎನ್ ಅನ್ನ ಇಲ್ಲಿ, ಎನ್ ಮೈನಸ್ 1 ಅನ್ನ ಅಲ್ಲಿ, ಇವನ್ನ ಕೂಡಿಸ್ತೀವಿ. 1 plus n, n plus 1, n plus 1, n plus 1. ಎಷ್ಟು ಸಲ? ಎನ್ ಸಲ ಕೂಡಿಸ್ತೀವಿ. ಅವಾಗ n into n plus 1 ತಾನೇ ಆಗತ್ತೆ. ಎರಡು ಆ ಕಡೆ ಹೋಯ್ತು ಅಂದ್ರೆ ತ್ರಿಕೋನೀಯ ಸಂಖ್ಯೆ ಎನ್ನೇ ತ್ರಿಕೋನೀಯ ಸಂಖ್ಯೆ ನಿಯಮ ಶಿಕ್ಷಕರ ನೇಮಕಾತಿಗೆ ಬರುವಂತಹ ಪ್ರಶ್ನೆಯಾದ್ದರಿಂದ ಗಮನಿಸ್ಕೊಳ್ಳಿ ಪುಟ. ಈಗ ಮುಂದಿನ ವಿವರಣೆ ನೋಡೋಣ. ತಗೊಳ್ಳಿ, ಎಫ್ ಕ್ಯಾಟಿಗೆ ಕೇಳಿದ್ರೆ ಈ ಪ್ರಶ್ನೆ, 40ನೇ ತ್ರಿಕೋನೀಯ ಸಂಖ್ಯೆ ಯಾವುದು ಅಂತ ಸೂತ್ರ ಏನ್ ಹೇಳ್ತದೆ ಮಕ್ಕಳೇ? ಎನ್ ಇದ್ದಲ್ಲಿ 40 ಅನ್ನೋ ಬೆಲೆಯನ್ನು ಭರ್ತಿ ಮಾಡಿ. ಎನ್ ಇದ್ದಲ್ಲಿ 40, ಎನ್ ಇದ್ದಲ್ಲಿ 40, ಉಳಿದ plus 1 upon 2 as it is, ಆವರಣಗಳು ಆಸ್ it is. 2 ಒಂದ್ಲ 2 ಇಪ್ಪತ್ಲ, 40 ಪ್ಲಸ್ 1 41, 41 ಎರಡ್ಲ 82, ಉಳಿದ 0, ಒಟ್ಟು 820 ಅನ್ನೋದು 40ನೇ ತ್ರಿಕೋನೀಯ ಸಂಖ್ಯೆ ಆಗಿರ್ತದೆ. It's none other than that of the 40th triangular number. ಬೇರೆ ಬೇರೆ ಪರೀಕ್ಷೆಗೆ ಹತ್ತಾರು ವರ್ಷಗಳಿಂದ ಕೇಳೋಕ್ ಶುರು ಮಾಡಿದ್ದಾರೆ. ನಮಗ್ ಹೊಸದು ಅನಿಸ್ತಾ ಇದೆ, ನಾವ್ ಇಷ್ಟು ದಿವಸ ಆ ಕಡೆ ಗಮನ ಹರಿಸಿಲ್ಲ. ಬಟ್ ನಮ್ಮಲ್ಲಿ ನಮ್ಮ ರಾಜ್ಯದ ಪಠ್ಯಪುಸ್ತಕಗಳಲ್ಲಿಯೂ ಕೂಡ ಒಂದು ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ ವರ್ಕ್ 2005 ಇಂದ ಸ್ಟಾರ್ಟ್ ಆಗಿದೆ. ಅದನ್ನ ನಮ್ಮ ರಾಜ್ಯದಲ್ಲಿ ಕರ್ನಾಟಕ ಕರಿಕ್ಯುಲಮ್ ಫ್ರೇಮ್ ವರ್ಕ್ 2007 ಇಂದ 5ರಿಂದ 8ನೇ ತರಗತಿಯ ಮಕ್ಕಳ ಗಣಿತ ಪಠ್ಯಪುಸ್ತಕದ ಮೊದಲ ಪಾಠ ಸಂಖ್ಯೆಗಳೊಂದಿಗೆ ಆಟ ಅನ್ನೋ ಪಾಠದಲ್ಲೇ ಈ ತೆರನಾದ ವಿವರಣೆಗಳಿದೆ. ಕ್ರಿಪ್ಟ್ ಅರಿಥಮೆಟಿಕ್ ಕೂಡ ಕೊಟ್ಟಿದ್ದಾರೆ, ಒಂದ್ಸಾರಿ ಗಮನಿಸ್ಕೊಳ್ಳಿ ಅಂತ ನೆನಪಿಸ್ತಾ. Well friends, so we are going to start railways online course. ಪುಟ ಇಲ್ಲಿ ಒಂದು ಗಮನಿಸಬೇಕಾದ ಸಂಗತಿ ಏನು ಅಂತ ಹೇಳಿದ್ರೆ, ಈಗಾಗಲೇ ತಾವು ಪ್ರಿಪೇರ್ ಮಾಡ್ತಾ ಇದ್ದಾರೆ, ಬಹಳಷ್ಟು ಜನ ಎಜುಕೇಟರ್ಸ್ ಕೂಡ ಪಾಠನೂ ಮಾಡ್ತಾ ಇದ್ದಾರೆ.
ಕೇಂದ್ರ ಸರ್ಕಾರದ ಪರೀಕ್ಷೆಗಳ ಸಿಲೆಬಸ್, ಪಠ್ಯಕ್ರಮ, ಈಗ ಉದಾಹರಣೆಗೆ ತ್ರಿಕೋನೀಯ ಸಂಖ್ಯೆ ಇಂದ ಬಹಳಷ್ಟು ಅನ್ನೋನ್ ಸಿಲೆಬಸಸ್ there hidden. ನಾವು ಅದನ್ನು ಕ್ವಶನ್ ಪೇಪರ್ಸ್ನಿಂದಲೇ ತಕ್ಕೊಳ್ಬೇಕು. ಆ ನಿಟ್ಟಿನಲ್ಲಿ we have designed a course for both Kannada as well as English medium learners. 15th of December ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ನಮ್ಮ ಆ್ಯಪಲ್ಲಿ ಈ ಕೋರ್ಸ್ ಅವೈಲೇಬಲ್ ಇದೆ. ಆ್ಯಪ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗ್ತದೆ. Interested candidates may join us for this wonderful course, which is exclusively meant for railways aspirants. SSC ಅವರು ಕೂಡ ನೀವು ಜಾಯಿನ್ ಆಗ್ಬೋದು. ಇದರಲ್ಲಿ the content will be covered. ಏನೆಲ್ಲ ಕವರ್ ಮಾಡ್ತೇವೆ? ರೀಸನಿಂಗ್ ಅಥವಾ ಮೆಂಟಲ್ ಅಬಿಲಿಟಿ, ಮ್ಯಾಥ್ಸ್ ಎರಡು ಸಬ್ಜೆಕ್ಟ್ ನಾನೇ ತೆಗೆದುಕೊಳ್ತೇನೆ. ಜನರಲ್ ಸೈನ್ಸ್, ಸ್ಟ್ಯಾಟಿಕ್ GK, ಇಷ್ಟು ವಿಷಯಗಳನ್ನ ಒಳಗೊಂಡಿರುವಂಥ 4 ತಿಂಗಳ ಕೋರ್ಸ್ ಕನ್ನಡ ಮತ್ತು ಆಂಗ್ಲ ಎರಡೂ ಮಾಧ್ಯಮಗಳಲ್ಲೇ ಅವೈಲೇಬಲ್ ಇರ್ತದೆ. ಪ್ರೀವಿಯಸ್ ಇಯರ್ಸ್ ಕ್ವಶನ್ಸ್ ಅನ್ನು ಈಗ ತಾನೇ ಟ್ರಯಾಂಗ್ಯುಲರ್ ನಂಬರ್ ನೋಡಿದ್ರಲ್ಲ, ಇದೇ ಮಾದರಿಯ ಹಲವಾರು ಪ್ರಶ್ನೆಗಳನ್ನು ಕೂಡ ಅದರಲ್ಲಿ ಅಧ್ಯಾಯವಾರು ಚರ್ಚಿಸಲಾಗಿದೆ ಅಂತ ಹೇಳ್ತಾ, ಸ್ನೇಹಿತರ, ನಿಮ್ಮ ಸಮಯಕ್ಕಾಗಿ ಧನ್ಯವಾದಗಳು. Thank you ಕೂಡ ಟ್ರಯಾಂಗ್ಯುಲರಲ್ಲೇ ಹೇಳ್ತಾ ಇದ್ದೀವಿ. ಹಾಗಾದ್ರೆ ಈಗ ನಿಮ್ಮ ಆಲೋಚನೆ ಟ್ರಯಾಂಗ್ಯುಲರ್ ಮಾದರಿಯಲ್ಲಿ ಮುಂದುವರಿಸಿ. ಎಷ್ಟು ಪ್ರಶ್ನೆಗಳಿದಾವೆ ನೋಡಿ, ಟ್ರಯಾಂಗಲ್ ಥರ ಫೋಕಸ್ಡ್ ಆಗಿರಿ. ಯಾವ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ರಿ, ಅದರ ಪ್ಯಾಟರ್ನ್ ಏನಿದೆ, ಕ್ವಶನ್ಸ್ ಏನು ಕೇಳಿದ್ದಾರೆ, ಏನು ಕೇಳಬಹುದು, ಇತ್ತೀಚಿನ ಪರೀಕ್ಷೆಗಳು ಯಾವ್ದು ನಡುವು, ಅದು ಈ ರೀತಿ ಪ್ರಿಪೇರ್ ಮಾಡ್ತಾ ಇರಿ. I wish you best of luck. ಮುಂದಿನ ವಿಡಿಯೋ ಮೂಲಕ ಮತ್ತೆ ಸಿಗೋಣ. See you then.